ನಮಸ್ತೆ ಎಲ್ಲರಿಗೂ, ತುಂಬಾ ಹಾರ್ದಿಕವಾಗಿ ಸ್ವಾಗತ ಇವತ್ತಿನ ಕಾರ್ಯಕ್ರಮಕ್ಕೆ. ವಂಡರ್ಫುಲ್. ಸೊ ಇವತ್ತಿನ ಟಾಪಿಕ್ ಸಂತೋಷ ಮತ್ತು ಬಾಡಿ ಲಾಂಗ್ವೇಜ್. ಬಾಡಿ ಲಾಂಗ್ವೇಜ್ ಅಂದ್ರೆ ಶರೀರಕ್ಕೆ ಒಂದು ಭಾಷೆ ಇದೆ ಅಂತ ಹೇಳ್ತಾರೆ ಅಲ್ವಾ? ಇವಾಗ ನಾನು ನಿಮ್ ಜೊತೆಗೆ ಮಾತಾಡ್ತಾ ಕೂತ್ಕೊಂಡಾಗ ಈ ರೀತಿ ಮಾತಾಡಿದ್ರೆ ನಿಮ್ಗೆ ಒಂದು ಸಂದೇಶ ಬರುತ್ತೆ. ನಾನು ಈ ರೀತಿ ಕೂತ್ಕೊಂಡು ನಿಮ್ ಜೊತೆಗೆ ಮಾತಾಡಿದ್ರೆ ಬೇರೆನೇ ಸಂದೇಶ ಬರುತ್ತೆ. ಯಾಕೆಂದ್ರೆ ನಾನು ಏನಾದ್ರೂ ಹೇಳ್ತಾ ಇರಬಹುದು, ನನ್ನ ಬಾಡಿ ಲಾಂಗ್ವೇಜ್ ನಿಮ್ಗೂ ನನಗೂ ಸಂಬಂಧ ಇಲ್ಲ ಅನ್ನುವಂತೆ ಮಾತಾಡ್ತಾ ಇದೆ ಅಲ್ವಾ? ಸೊ ಹಾಗಾಗಿ ಶಾರೀರಿಕವಾದಂತಹ ಭಾಷೆ ಇದೆಯಲ್ಲ, ಇದು ಬಹಳ ಮುಖ್ಯವಾಗಿದ್ದು ಅಂತ ನಾವೆಲ್ಲರಿಗೂ ಕೂಡ ಒಪ್ಕೊಳ್ತೀವಿ. ನಮಗೆ ಗೊತ್ತಿಲ್ಲದೆ ನಮ್ಮ ಬಾಡಿ ಲಾಂಗ್ವೇಜ್ ಮಾತಾಡ್ತಾ ಇರುತ್ತೆ. ನೀವು ಯಾರ ಜೊತೆಗಾದ್ರೂ ಸ್ವಲ್ಪ ಹೊತ್ತು ಮಾತಾಡಿದ್ರೆ ಅವ್ರ ಜೊತೆಗೆ ನೀವು ಎಷ್ಟು ಇಷ್ಟದಿಂದ ಮಾತಾಡ್ತಾ ಇದ್ದೀರಿ ಅಂತ ಹೇಳಿ, ನೀವು ಎಷ್ಟು ನಾಟಕ ಮಾಡಿದ್ರು ಕೂಡ ಅಕಸ್ಮಾತ್ ನಿಮ್ಮ ಒಳಗಡೆಗೆ ಇಂಟ್ರೆಸ್ಟ್ ಇದ್ದೇ ಇದ್ರೆ ಅವ್ರ ಜೊತೆಗೆ ಮಾತಾಡೋದಕ್ಕೆ ತುಂಬಾ ಬೇಗ ಗುರುತಿಸಿಬಿಡ್ತಾರೆ. ಆ ಗುರುತಿಸುವಿಕೆಯಲ್ಲಿ ನಿಮ್ಮ ಬಾಡಿ ಲಾಂಗ್ವೇಜ್ ಕೂಡ ತುಂಬಾ ಸಪೋರ್ಟ್ ಮಾಡುತ್ತೆ. ಮನಸ್ಸು ಮತ್ತು ಶರೀರ ಇವೆರಡೂ ಕೂಡ ಒಂದಕ್ಕೊಂದು ತುಂಬಾ ಗಟ್ಟಿಯಾಗಿ ತಳಕು ಹಾಕೊಂಡಿರುವಂತಹದ್ದು. ಒಂದು ಸ್ಥೂಲವಾಗಿದ್ದು ಇನ್ನೊಂದು ಸೂಕ್ಷ್ಮವಾಗಿದ್ದು ಅಷ್ಟೇ. ಮನಸ್ಸಿನಲ್ಲಿ ಬರುವ ಯೋಚನೆಗಳು ಶರೀರದಲ್ಲಿ ಅಭಿವ್ಯಕ್ತಿಯಾಗತ್ತೆ, ಭಾಷೆಗಳು ಇಲ್ಲದೆ ಇದ್ದಾಗ ಕೂಡ. ಹಾಗೆ ಬಾಡಿ ಲಾಂಗ್ವೇಜ್ ಅನ್ನೋದು ಶರೀರದ ಒಳಗಡೆಯಲ್ಲಿ ಏನ್ ನಡೆಯುತ್ತೆ ಅದರದ ಎಕ್ಸ್ಪ್ರೆಷನ್ ಆಗಿದ್ರಿಂದ ಇವತ್ತು ತುಂಬಾ ಸುಲಭವಾಗಿ ನಮ್ಮ ಬೇಸರದ ಸ್ಥಿತಿಯನ್ನ, ನಮ್ಮ ಮನಸ್ಸಿಗೆ ಏನೋ ಹತಾಶೆ, ದುಃಖ, ನೋವು ಆಗಿರುತ್ತಲ್ಲ, ಮನಸ್ಸು ಮಾಡಿದ್ರೆ ಆ ದುಃಖ, ಹತಾಶೆ, ನೋವಿನಿಂದ ನೀವು ಇಮಿಡಿಯೇಟ್ ಆಗಿ ಅಂದ್ರೆ ಸ್ವಲ್ಪವೇ ಹೊತ್ತಿನಲ್ಲಿ ಚೇಂಜ್ ಮಾಡ್ಕೋಬಹುದಾಗಿದ್ದು ಮಾರ್ಗ ಏನು ಅಂತ ನಾನು ಹೇಳ್ಕೊಡ್ತೇನೆ. ಎಷ್ಟು ಜನಕ್ಕೆ ಇದು ನಿಜವಾಗ್ಲೂ ಇಂಟ್ರೆಸ್ಟ್ ಇದೆ ಅಂದ್ರೆ ನಾನು ನನ್ನ ಮನಸ್ಥಿತಿಯನ್ನು ಶರೀರದ ಕಡೆಯಿಂದ ಬದಲಾವಣೆ ಮಾಡ್ಕೊಳ್ತೀನಿ ಅಂತ ಎಷ್ಟು ಜನಕ್ಕೆ ಆತರ ಮಾಡ್ಬೇಕಂತ ಅಪೇಕ್ಷೆ ಇದೆ? ಚಾಟ್ ಬಾಕ್ಸ್ ಅಲ್ಲಿ ಎಂ ಅಂತ ಟೈಪ್ ಮಾಡಿ, ಯೂಟ್ಯೂಬ್ ಅಲ್ಲಿ ನೀವು ಇದ್ರೆ ಲೈವ್ ಆಗಿ ಇದನ್ನ ನೋಡ್ತಾ ಇದ್ರೆ ಕಾಮೆಂಟ್ ಮಾಡಿ, ನಿಮ್ಗೆ ಬಾಡಿ ಲಾಂಗ್ವೇಜ್ ಮೂಲಕ ನಿಮ್ಮ ಸಂತೋಷವನ್ನ ಜಾಸ್ತಿ ಮಾಡ್ಕೊಳ್ಳುವ ಅಪೇಕ್ಷೆ ಇದೆಯಾ ಇಲ್ವಾ ಅಂತ ಹೇಳಿ. ವಂಡರ್ಫುಲ್. ಸೊ ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬಾ ಸುಲಭವಾದಂತಹ ಒಂದು ಮಾರ್ಗ ಏನು ಗೊತ್ತಾ? ಯಾರಾದ್ರೂ ಒಬ್ರು ಈ ತರ ತಲೆಯನ್ನ ಸ್ವಲ್ಪ ಕೆಳಗಡೆ ಮಾಡಿಕೊಂಡು ಎದೆಯನ್ನ ಸ್ವಲ್ಪ ಕುಗ್ಗಿಸಿಕೊಂಡು ಸಂತೋಷವಾಗಿರುವಂತಹ ವ್ಯಕ್ತಿಯನ್ನ ನೋಡ್ಲಿಕ್ಕೆ ಸಾಧ್ಯ ಇದೆಯಾ ಅಂತ? ನೋ ಚಾನ್ಸ್ ಅಲ್ವಾ? ಯಾವಾಗ ಮನುಷ್ಯ ನೇರವಾಗಿ ನಡೀತಾ ಇದ್ರು ಕೂಡ ದುಃಖದ ಏನಾದ್ರೂ ಒಂದು ಸನ್ನಿವೇಶ ಬಂದ್ಬಿಡುತ್ತೆ, ಸ್ವಲ್ಪ ಬೇಸರ ಆಗ್ಬಿಡುತ್ತೆ. ಮನಸ್ಸು ಕುಗ್ಗಿದಾಗ ಶರೀರ ಸ್ವಲ್ಪ ಕುಗ್ಗುತ್ತೆ, ಪ್ರಾಬಬ್ಲಿ ಎದೆ ಸ್ವಲ್ಪ ಕೆಳಗಡೆ ಹೋಗುತ್ತೆ, ಮುಖ ಸ್ವಲ್ಪ ಕೆಳಗಡೆಗೆ ಬರುತ್ತೆ.
ಯಾಕೆ ಯಾಕೆ ಅಂದ್ರೆ ಕೆಳಗಡೆ ಭೂಮಿ ಇದೆಯಲ್ಲ ಅದು ದುಃಖದ ಸೂಚಕ, ಮೇಲ್ಗಡೆ ಆಕಾಶ ಇದೆಯಲ್ಲ ಅದು ಆನಂದದ ಸೂಚಕ. ಯಾಕೆ ಯಾಕೆ ಅಂತಂದ್ರೆ ನಮ್ಮ ಶರೀರದಲ್ಲಿ ಒಂದು ಎನರ್ಜಿ ಕೇಂದ್ರಗಳಿದೆ. ಶರೀರದಲ್ಲಿ ಚಕ್ರಗಳು ಅಂತ ಕೇಳಿದ್ದೀವಲ್ವಾ. ಕೆಳಗಡೆ ಚಕ್ರಗಳೆಲ್ಲ ಆದಷ್ಟು ದುಃಖವನ್ನ ಅಟ್ರಾಕ್ಟ್ ಮಾಡಿದ್ರೆ, ಮೇಲಿನ ಚಕ್ರಗಳೆಲ್ಲ ಅಂದ್ರೆ ಶರೀರದ ಎನರ್ಜಿ ಸೆಂಟರ್ಸ್, ಮೇಲಿನ ಎನರ್ಜಿ ಸೆಂಟರ್ಸ್ ಎಲ್ಲ ಜಾಸ್ತಿ ಆನಂದವನ್ನ, ಸಂತೋಷವನ್ನ, ಶಾಂತಿ, ಸಮನ್ವಯ, ಸಮೃದ್ಧಿ ಇದನ್ನೆಲ್ಲ ನಮ್ ಜೊತೆಗೆ ಅಟ್ರಾಕ್ಟ್ ಮಾಡ್ತಾ ಇರುತ್ತೆ. ಅದಕ್ಕೆ ನಮ್ಮ ಸಾಧನೆಯಲ್ಲಿ ಆ ಕುಂಡಲಿನಿ ಅನ್ನುವ ಶಕ್ತಿ ಏನಿದೆ ಅದಕ್ಕೆ ಅಷ್ಟೊಂದು ಮಹತ್ವವನ್ನು ಕೊಟ್ಟರು. ಕುಂಡಲಿನಿ ಶಕ್ತಿ ಮೇಲ್ಮುಖವಾಗಿ ಹರಿದಷ್ಟು ಮನುಷ್ಯ ತನ್ನ ವ್ಯಕ್ತಿತ್ವದ ಒಳಗಡೆಯಿಂದ ಬದಲಾವಣೆ ಆಗ್ತಾ ಬರ್ತಾನೆ. ಸೊ ಹಾಗಾಗಿ ನಾವು ಯಾರಾದ್ರೂ ಬೇಸರವಾದ್ರೆ ಅವರು ಸ್ವಲ್ಪ ಕೆಳಮುಖವಾಗಿ ಕಾನ್ಸಂಟ್ರೇಷನ್ ಮಾಡೋ ತರ ಆಗತ್ತೆ, ಮನಸ್ಸು ಕೆಳಮುಖವಾಗುತ್ತೆ. ಅಷ್ಟೇ ಅಲ್ಲ, ಶರೀರ ಕೂಡ ಕೆಳಗಡೆಗೆ ಸಂಚಾರ ಆಗತ್ತೆ. ಇದು ಮನಸ್ಸು ತನಗರಿವಿಲ್ಲದೆ ಶರೀರವನ್ನ ಕಂಟ್ರೋಲಿಗೆ ತಗೊಳ್ತಾ ಇದೆ. ನಮ್ಗೆ ಸುಲಭವಾದ ದಾರಿ ಏನು ಅಂತಂದ್ರೆ, ಯಾವಾಗ ನಮ್ಗೆ ಸ್ವಲ್ಪ ಬೇಸರವಾಗುತ್ತಲ್ಲ ಆಗ ಒಳಗಡೆ ಮನಸ್ಸನ್ನ ಸೆಟ್ಟಿಂಗ್ಸ್ ಚೇಂಜ್ ಮಾಡೋದಕ್ಕೆ ನಮ್ಗೆ ಬರೋದಿಲ್ಲ. ಯಾಕೆಂದ್ರೆ ಆ ಸೆಟ್ಟಿಂಗ್ಸ್ ನಮ್ಗೆ ಗೊತ್ತಿಲ್ಲ, ಸೂಕ್ಷ್ಮವಾಗಿ ಅಷ್ಟು ಸೂಕ್ಷ್ಮವಾಗಿ ನಮ್ಮನ್ನು ಗಮನಿಸ್ಕೊಳಕ್ ಆಗೋದಿಲ್ಲ. ಆದ್ರೆ ತುಂಬಾ ಸುಲಭವಾಗಿ ನಾವು ಏನ್ ಚೇಂಜ್ ಮಾಡ್ಬೋದು ಅಂದ್ರೆ ಬುದ್ಧಿಪೂರ್ವಕವಾಗಿ ನಮ್ಮ ಶರೀರದ ಸ್ಥಿತಿಯನ್ನ ಚೇಂಜ್ ಮಾಡ್ಬಿಡ್ಬಹುದಲ್ಲ. ಹೀಗೆ ಇದ್ದವರು ಅನ್ಕೋಬಹುದಲ್ಲ, ನಿಮ್ಗೆ ಸ್ವಲ್ಪ ಬೇಸರವಾದಾಗ, ದುಃಖವಾದಾಗ, ನಿರಾಶೆ ಆದಾಗ, ಹತಾಶೆ ಆಗಿದ್ದಾಗ ಹೀಗಿರುವುದ್ರ ಬದಲು ಸ್ವಲ್ಪ ಎದೆಯನ್ನ ಸೆಟ್ಟಿಸಿಕೊಂಡು, ಎದೆಯನ್ನ ಸ್ಟ್ರೆಂತ್ ಆಗಿ ಮಾಡಿಕೊಂಡು, ಕತ್ತನ್ನ ಸ್ವಲ್ಪ ಮೇಲೆತ್ಕೊಂಡು ನಡೆದಾಡುವುದನ್ನ ಅಭ್ಯಾಸ ಮಾಡಿ. ನಿಮ್ಮ ನಡಿ ಯಾವಾಗ್ಲೂ ಅದೇ ತರ ಇರ್ಬೇಕು ಅಂತ. ನಿಮ್ಮ ಕೈಗಳು ಒಂದ್ ಸ್ವಲ್ಪ ಒಂದು ಸ್ಟ್ರಾಂಗ್ ಪರ್ಸನ್, ಖುಷಿಯಾಗಿದ್ದ ವ್ಯಕ್ತಿ ಹೇಗಿರ್ತಾರೆ ಆ ತರ ಇರ್ಬೇಕು ಅಂತ. ನೋಡಿ, ಯಾರಾದ್ರೂ ಒಬ್ರು ತುಂಬಾ ಒಳ್ಳೆ ಸಕ್ಸಸ್ ಆಗೋದ್ರೆ, ಏನಾದ್ರೂ ಒಂದು ಇದರಲ್ಲಿ ಆ ರೇಸಲ್ಲಿ ಅಥವಾ ಆಟದಲ್ಲಿ ವಿನ್ ಆದ್ರು ಅಂತ ಇಟ್ಕೊಳ್ಳಿ, ಫಸ್ಟ್ ಪ್ರೈಸ್ ತಗೊಂಡ್ರು ಅಂತ ಇಟ್ಕೊಳ್ಳಿ, ಹೂ ಅಂತ ಖುಷಿಯನ್ನ ಮೇಲ್ಮುಖ ನೋಡ್ತಾ ಎಕ್ಸ್ಪ್ರೆಸ್ ಮಾಡ್ತಾರೆ. ಕೆಳಮುಖ ನೋಡ್ತಾ ಹೂ ಅಂತ ಖುಷಿ ಪಟ್ಟವರನ್ನ ಯಾರು ಇಲ್ಲಿವರೆಗೆ ನಾನು ನೋಡಿಲ್ಲ, ನೀವು ಕೂಡ ನೋಡ್ಕೊಂಡು ನೋಡಿಲ್ಲ ಅಂತ ಅಂದ್ಕೊಳ್ತೀನಿ. ಯಾಕೆ ಯಾಕೆ ಅಂತಂದ್ರೆ ಸಂತೋಷವಾದ ತಕ್ಷಣ ಮೇಲ್ಮುಖವಾಗ್ಬಿಡ್ತೀವಿ, ದುಃಖವಾದ ತಕ್ಷಣ ಅಧೋಮುಖವಾಗ್ಬಿಡ್ತೀವಿ. ಅದಕ್ಕೆ ಬಾಡಿ ಲಾಂಗ್ವೇಜ್ ನಮ್ಗೆ ಪ್ರಾಕ್ಟಿಕಲ್ ಆಗಿ ದೇವರು ಕೊಟ್ಟಿರುವಂತಹ ಸೆಟ್ಟಿಂಗ್ಸ್ ಚೇಂಜ್ ಮಾಡುವಂತಹ ವಿಧಾನ. ಒಂದ್ ಸಾರಿ, ಎರಡ್ ಸಾರಿ, ಮೂರ್ ಸಾರಿ ನಮ್ಗೆ ಇದು ಕಷ್ಟ ಆಗ್ಬೋದು, ನಾಟಕ ಅನ್ಸ್ಬೋದು. ಈಗ ನಿಮ್ಗೆ ಯಾವ್ದೋ ಒಂದು ಬೇಸರದ ಸನ್ನಿವೇಶ ಬಂತು ಅಂತ ಇಟ್ಕೊಳ್ಳಿ, ಆ ಬೇಸರದ ಸನ್ನಿವೇಶದಲ್ಲಿ ಹೀಗಿದ್ದಾಗ ನೀವು ಹೂ ಅಂತ ಕೈಗಳನ್ನ ಮೇಲೆತ್ತಿ ಖುಷಿ ಪಟ್ಟ ನಾಟಕ ಮಾಡೋದು ಕಷ್ಟ ಆಗತ್ತೆ. ಒಂದ್ ಸಾರಿ, ಎರಡ್ ಸಾರಿ, ನಾಲ್ಕು ಸಾರಿ ಕಷ್ಟ ಆಗತ್ತೆ. ಕೊನೆಯಲ್ಲಿ ಅದು ಅಭ್ಯಾಸವಾಗ್ತಾ ಬರುತ್ತೆ. ಅಭ್ಯಾಸವಾಗ್ತಾ ಆಗ್ತಾ ನೀವು ಯಾವಾಗ ಕೈಯನ್ನ ಮೇಲೆ ಮಾಡ್ತೀರಿ, ಮೇಲ್ಗಡೆ ದೃಷ್ಟಿ ಹಾಕ್ತೀರಿ, ಅವಾಗೆಲ್ಲ ಆನಂದವಾಗಿರೋದು, ಖುಷಿಯಾಗಿರೋದು ನಿಮ್ಮ ವ್ಯಕ್ತಿತ್ವದೊಳಗೆ ಬೆಳವಣಿಗೆ ಆಗ್ತಾ ಬರುತ್ತೆ, ಸೇರಿಕೊಳ್ತಾ ಬರುತ್ತೆ.
ಯಾಕೆಂದ್ರೆ ಅಲ್ಟಿಮೇಟ್ಲಿ ನಮ್ಮ ಆತ್ಮದ ಅಭಿವ್ಯಕ್ತಿ ಶರೀರದ ಮೂಲಕ ಆಗ್ತಾ ಇದೆ. ಶರೀರ ಹೇಗೆ ತೋರಿಸ್ಕೊಳ್ಳುತ್ತಲ್ಲ ಆ ತರ ಮನಸ್ಸು ತನ್ನಷ್ಟಕ್ಕೆ ಬದಲಾವಣೆ ಆಗ್ತಾ ಬರುತ್ತೆ. ತುಂಬಾ ಸುಲಭವಾದಂತಹ ಒಂದು ಮಾರ್ಗ ಇದು ನಮಗೆ, ನಮ್ಮ ಶರೀರದ ಮೂಲಕ ಮನಸ್ಸನ್ನ, ಮನಸ್ಸಿನ ಭಾವನೆಗಳ ತರಂಗಗಳನ್ನ ಬದಲಾವಣೆ ಮಾಡ್ಕೊಳ್ಳಿಕ್ಕೆ. ಮನಸ್ಸು ಬದಲಾವಣೆ ಆದ್ರೆ ಜೀವನವೇ ಬದಲಾಗುತ್ತೆ. ಜೀವನ ಬದಲಾಗೋದು ಅಂತಂದ್ರೆ ನಾವು ಜೀವನವನ್ನ ನೋಡುವ ದೃಷ್ಟಿಕೋನ ಬದಲಾಗಬೇಕು. ಅದು ಯಾವಾಗ ಸಾಧ್ಯ ಅಂದ್ರೆ ನಮ್ಮ ಮನಸ್ಸಿನ ಯೋಚನೆಗಳು ಬದಲಾದ್ರೆ ಸಾಧ್ಯ. ಮನಸ್ಸಿನ ಯೋಚನೆಗಳು ನಮ್ಮಲ್ಲಿ ಎಷ್ಟು ಕಷ್ಟ ಇದೆ, ನೋವಿದೆ, ದುಃಖ ಇದೆ, ತೊಂದರೆ ತೊಡಕುಗಳಿದೆ, ಅನಾರೋಗ್ಯ ಇದೆ, ಚಿಂತೆ ಇದೆ, ಒತ್ತಡ ಇದೆ, ಅದನ್ನೆಲ್ಲ ಮನಸ್ಸು ಮೆಲುಕು ಹಾಕ್ತಾ ಇದ್ರೆ ನಾವು ನಾರ್ಮಲ್ ಆಗಿ ಅಧೋಮುಖವಾಗಿ ಅಂದ್ರೆ ದುಃಖಕರವಾಗಿ ಜೀವನ ಮಾಡ್ತಾ ಇರ್ತೀವಿ. ಅದು ಅಭ್ಯಾಸ ಆಗ್ಬಿಟ್ಟಿದ್ರಿಂದ ಮನಸ್ಸಿಗೆ ಅದೇ ನೆಗೆಟಿವ್ ಥಾಟ್ಸ್ ಮಾಡಿ ಮಾಡಿ ಅದನ್ನೇ ಪುನಃ ಪುನಃ ಆಕರ್ಷಣೆ ಮಾಡ್ತಿರುತ್ತೆ. ಆದ್ರೆ ಯಾರು ಶಾರೀರಿಕವಾದ ಲ್ಯಾಂಗ್ವೇಜ್ ಅನ್ನ ಅಭ್ಯಾಸ ಮಾಡ್ತೀರಿ, ಖುಷಿಯಾಗಿರೋದನ್ನ, ಕ್ರಮೇಣ ನಿಮ್ಮ ಮನಸ್ಸಿನಲ್ಲಿ ಯಾವಾಗ ಯಾವಾಗ ಆ ತರಹ ನೆಗೆಟಿವ್ ಥಾಟ್ಸ್ ಬರ್ತಾ ಇರುತ್ತಲ್ಲ ಆಗಲ್ಲ ಪದೇ ಪದೇ ಇದನ್ನ ಅಭ್ಯಾಸ ಮಾಡ್ಕೊಳ್ತಾ ಬಂದ್ರೆ, ಸ್ವಲ್ಪ ಕೈ ಮೇಲೆ ಎತ್ಬಿಡಿ, ಆಹಾ ಅಂತ ಖುಷಿ ಪಡಿ, ಆನಂದ ಪಡಿ. ಆರ್ಟಿಫಿಷಿಯಲ್ ಆಗಿ ಆನಂದ ಬರೋದಿಲ್ಲ ಅಲ್ವಾ? ಏನೋ ದುಃಖದ ಯೋಚನೆ ಇದ್ದಾಗ ಆನಂದ ಹೇಗ್ ಬರಕ್ ಸಾಧ್ಯ? ಆರ್ಟಿಫಿಷಿಯಲ್ ಆಗಿ ಆನಂದ ಪಡ್ತಾ ಇದ್ದೀನಿ ಅಂತ ಅನ್ಕೋಬಹುದು, ಬಾಡಿ ಅದಕ್ಕೆ ಸಪೋರ್ಟ್ ಮಾಡುತ್ತೆ, ಶರೀರ. ಸ್ವಲ್ಪ ದಿವಸ ಆಗ್ತಿದ್ದ ಹಾಗೆ ನಿಮ್ಮ ಮನಸ್ಸಿನ ನಕಾರಾತ್ಮಕತೆಯ ಒತ್ತಡಗಳೆಲ್ಲ ಕಮ್ಮಿ ಆಗಿ ಅದರಲ್ಲಿ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಧನಾತ್ಮಕ ಯೋಚನೆಗಳು ಸೇರ್ಕೊಳ್ಳೋದಕ್ಕೆ ಶುರುವಾಗತ್ತೆ. ಸೊ ಇದನ್ನ ನೀವು ಸ್ವಲ್ಪ ಅಭ್ಯಾಸ ಮಾಡಿ ನೋಡಿ. ನಾಳೆಯಿಂದ ಒಂದೆರಡು ದಿವಸ ಇದನ್ನ ಅಬ್ಸರ್ವ್ ಮಾಡಿ. ಯಾರೆಲ್ಲ ನಿಮ್ ಸುತ್ತಮುತ್ತ ನಿಮ್ ಫ್ರೆಂಡ್ಸು, ರಿಲೇಟಿವ್ಸು, ಪರಿಚಯದವರೆಲ್ಲ ಇರ್ತಾರಲ್ಲ, ಯಾರೆಲ್ಲ ಖುಷಿಯಾಗಿರ್ತಾರಲ್ಲ ಅವರೆಲ್ಲ ಬಾಡಿ ಲ್ಯಾಂಗ್ವೇಜ್ ಅಲ್ಲೂ ಖುಷಿಯನ್ನ ಎಕ್ಸ್ಪ್ರೆಸ್ ಮಾಡ್ತಿರ್ತಾರೆ. ಯಾರಿಗೆಲ್ಲ ಖುಷಿಯಾಗಿರೋದು ಬೇಸರವಾಗಿರುತ್ತೆ ಅವರು ಬಾಡಿ ಲ್ಯಾಂಗ್ವೇಜ್ ಅಲ್ಲೂ ಕೂಡ ಬೇಸರವಾಗಿ ಇರ್ತಾರೆ. ಸೊ ಎಷ್ಟು ಜನ ನೀವು ಈ ಸೆಟ್ಟಿಂಗ್ಸ್ ಅನ್ನ, ಅಂದ್ರೆ ಬಾಡಿ ಲ್ಯಾಂಗ್ವೇಜ್ ಮೂಲಕ ನಿಮ್ಮ ಮನಸ್ಸಿನ ಸೆಟ್ಟಿಂಗ್ಸ್ ಅನ್ನ ಬದಲಾವಣೆ ಮಾಡ್ಕೊಳ್ಳೋಕೆ ರೆಡಿ ಇದ್ದೀರಿ? ಚಾಟ್ ಬಾಕ್ಸ್ ಅಲ್ಲಿ R ಅಂತ ಟೈಪ್ ಮಾಡಿ. ಯಾಕೆ ಅಂದ್ರೆ ಇದೊಂದು ಅವಕಾಶ. ಹಾಗೇನೆ ನಿಮ್ಗೇನಾದ್ರೂ ಪ್ರಶ್ನೆಗಳಿದ್ರೆ ದಯವಿಟ್ಟು ಮೈಕ್ ಅನ್ಮ್ಯೂಟ್ ಮಾಡ್ಕೊಂಡು ಕೇಳಬಹುದು. ನಿಮ್ಮ ಮೈಕ್ ಅನ್ಮ್ಯೂಟ್ ಮಾಡಿಕೊಂಡು ನಿಮ್ಮ ಪ್ರಶ್ನೆ ಏನಿದೆ ಕೇಳಿ. ಯಾರಾದ್ರೂ ಏನಾದ್ರೂ ಕೇಳಲಿಕ್ಕಿದ್ರೆ, ಎಸ್, ನಿಮ್ಮ ಮೈಕ್ ಇದೆಯಲ್ಲ, ಮೈಕನ್ನ ಮುಟ್ಟಿದ್ರೆ ಮೈಕ್ ಅನ್ಮ್ಯೂಟ್ ಆಗುತ್ತೆ. ನಂತರ ನೀವು ನಿಮ್ಮ ಪ್ರಶ್ನೆಯನ್ನ ಕೇಳಬಹುದು. ನಾವು ಯೂಟ್ಯೂಬ್ ನಲ್ಲಿ ಲೈವ್ ಆಗಿದ್ದೀವಿ. So good. ಹಾ, ಮಂಜುನಾಥ್ RS ಹೇಳ್ತೀರಾ? ನಮಸ್ಕಾರ ಸರ್.
ನಮಸ್ತೆ ಗುರುಗಳೇ.
ನಮಸ್ತೆ ನಮಸ್ತೆ.
ನನಗೆ ನಿದ್ರೆ ಬರ್ತಾ ಇಲ್ಲ. ನಾನು ಫೇಸ್ಬುಕ್ ನೋಡಿದೆ, ಸೊ ಹಾಗಾಗಿ ನಾನು ಇವತ್ತು ನಿಮ್ಮ ಒಂದು
ಒಳ್ಳೇದು. ಈಗ
ನನಗೆ ಅವಕಾಶ ಮಾಡ್ಕೊಡಿ.
ನಿಮ್ಗೆ ನೆಕ್ಸ್ಟ್ ಇದು ಕಾರ್ಯಕ್ರಮ ಏನಿರುತ್ತಲ್ಲ, ಅದರಲ್ಲಿ ಭಾಗವಹಿಸಿ. ನಿಮ್ಗೆ ಲಿಂಕ್ ಎಲ್ಲ ಬರುತ್ತೆ. ನೆಕ್ಸ್ಟ್ ಮಾನಸಿಕ ಮನಃಶಾಂತಿಗಾಗಿ ಯೋಗ ನಿದ್ರಾ ಕಾರ್ಯಾಗಾರ ಅಂತ ಇರುತ್ತೆ. ಆ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ, ನಿಮ್ಗೆ ಸೊಲ್ಯೂಷನ್ ಸಿಗುತ್ತೆ. ಯಾಕೆಂದ್ರೆ ಯೋಗ ನಿದ್ರಾಭ್ಯಾಸದ ಮೂಲಕ ನಿದ್ರೆ ಬಾರದೇ ಇದ್ದವರು ತುಂಬಾ ಚೆನ್ನಾಗಿ ನಿದ್ರೆ ಮಾಡಿದ ಬೇಕಾದಷ್ಟು ಜನ ನಮ್ಮಲ್ಲಿದ್ದಾರೆ. ಆದ್ರಿಂದ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. Thank you Manjunath ನಿಮ್ಮ ಪ್ರಶ್ನೆಗೆ. Wonderful, good. So ಇನ್ಯಾರಾದ್ರೂ ಏನಾದ್ರೂ ಮಾತಾಡ್ಬೇಕಾ? Just unmute and talk. Okay, ಇಲ್ಲದೆ ಇದ್ರೆ ಇವತ್ತು ಯಾರೆಲ್ಲ ಭಾಗವಹಿಸಿದ್ರಿ ನಿಮ್ಮೆಲ್ರಿಗೂ ಕೂಡ ತುಂಬಾ ಹಾರ್ದಿಕವಾದ ಧನ್ಯವಾದಗಳು ಇವತ್ತು ನನ್ನ ಜೊತೆ.